ನಿಂತ್ಕೊ, ಅಲ್ಲೇ ಅಲ್ಲೇ ಹೋಗಿ ನಿಂತ್ಕೋ, ಹೋಗಿ ನಿಂತ್ಕೋ, ನಿಂತ್ಕೋ, ನಿಂತ್ಕೋ.
ನೀರ್ ಬಿಸಿ ಕೆತ್ತ ನೋಡು. ಅದ್ ಬಿಸಿ ಬಿಸಿ ನೀರ್ ಐತಿ. ಅದು ಉಯ್ಕಂದಾಗ ಏನ್ ಅನ್ಸಲ್ಲ ಮಮ್ಮಿ.
ಎಷ್ಟು ಸಾಕು ಹೋಗ್. ಗತ್ತೈತ್ರಿ ನೀವು.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ತುಂಬ ಗ್ಯಾಪ್ ಕೊಟ್ಟು ಕೊಟ್ಟು ವೀಡಿಯೋಸ್ ಹಾಕ್ತಾ ಇದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ನನ್ನ ಪರಿಸ್ಥಿತಿ ಆಗಿದೆ. ಸೊ ಹಾಗಾಗಿ ಗ್ಯಾಪ್ ಕೊಡಲೇಬೇಕಾಗಿತ್ತು. ಹಾಗಾಗಿ ಬಟ್ ಇನ್ಮೇಲೆ ಕಂಟಿನ್ಯೂಸ್ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ನೋಡಿ, ಅಣ್ಣ ಅವರು ಶಬರಿಮಲೆಗೆ ಮಾಲೆ ಹಾಕಿಸ್ಕೊಂಡಿದ್ದಾರೆ ಅಂತ ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೆ ಅಲ್ವ ನಾನು. ಇವಾಗ ಅವರು ಮನೆಗೆ ಬಂದಿದ್ದರು. ಅಂದರೆ ಮನೆ ಪಕ್ಕನೇ ಸ್ವಲ್ಪ ದೇವಸ್ಥಾನ ಇರೋದ್ರಿಂದ ಅಲ್ಲೇ ಪೂಜೆ ಅಥವಾ ಸ್ನಾನ ಎಲ್ಲ ಮಾಡಿಕೊಂಡು ಅವ್ರು ಹೋಗಿ ಭಜನೆ ಮಾಡಿ ಇವಾಗ ಮತ್ತೆ ಮನೆಗೆ ಬಂದು ಅವರು ಸ್ನಾನ ಎಲ್ಲ ಮಾಡಿಕೊಂಡು ಮನೇಲಿ ದೀಪ ಕಚ್ಚಬೇಕಲ್ವ, ಲಾಸ್ಟು ಹೊರಡೋ ಟೈಮಲ್ಲಿ ಮನೇಲಿ ದೀಪ ಕಚ್ಚಿ ಅಪ್ಪ ಅಮ್ಮನ ಪಾದ ಪೂಜೆ ಎಲ್ಲ ಮಾಡಿ ಹೋಗಬೇಕಲ್ವ, ಹಾಗಾಗಿ ಬಂದಿದ್ದಾರೆ. ಅವರು ಸ್ನಾನ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಊಟ ಮಾಡಿದ್ರು. ಇವಾಗ ಊಟ ಮಾಡಿ ಇವಾಗ ತೃಪ್ತಿ ಅವರ ಅಪ್ಪ ಅಮ್ಮನ ಪಾದ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಅಣ್ಣನೂ ಅವ್ರ ಅಪ್ಪ ಅಮ್ಮನ ಪಾದ ಪೂಜೆ ಮಾಡಿದ್ರು. ಹಾಗೆ ನಿಮ್ಮೆಲ್ಲರಿಗೂ ಒಂದು ಡೌಟ್ ಇರ್ಬೋದು, ನಾನು ನಾನು ಡಿಸೆಂಬರ್ ಸೆವೆಂತು ಮತ್ತು ಏಯ್ತು ನಮ್ಮ ಮನೆ ಗೃಹ ಪ್ರವೇಶ ಇದೆ ಅಂತ ಹೇಳಿದೆ. ಸೊ ಹಾಗಾಗಿ ನಾವು ಅದನ್ನು ಮಾಡಿದ್ವಾ ಇಲ್ವಾ ಅಥವಾ ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿ ಏನಾದ್ರು ಪೋಸ್ಟ್ಪೋನ್ ಮಾಡಿದ್ವಾ ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ನಮ್ಮದು ಹೊಸ ಮನೆ ಗೃಹ ಪ್ರವೇಶ ಆಗಿದೆ. ಬಟ್ ಆ ವ್ಲಾಗ್ಸ್ ಎಲ್ಲ ಮುಂದೆ ಬರ್ತಾ ಹೋಗುತ್ತೆ. ಹಾಗೆ ಅದಕ್ಕಿಂತ ಮುಂಚೆ ಈ ವ್ಲಾಗ್ ಇನ್ನೂ ಪೆಂಡಿಂಗ್ ಇತ್ತಲ್ವ ಅಂತ ಸೊ ಈ ವ್ಲಾಗ್ನ ಇವಾಗ ಹಾಕಿದ್ದೀನಿ. ನೆಕ್ಸ್ಟು ಹೊಸ ಮನೆ ಗೃಹ ಪ್ರವೇಶದ ವ್ಲಾಗ್ನ ಸಿಂಪಲ್ಲಾಗಿ ಎಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಬ ಅಷ್ಟು ಮಾತ್ರ ಹಾಕ್ತೀನಿ. ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಪಾಪು ಇಲ್ಲೇ ಇದ್ದಾಳೆ. ಅವಳು ಏನಂತ ಅಂದರೆ ನಿದ್ದೆ ಬರ್ತಾಯಿದೆ ಅವಳಿಗೆ, ಹಂಗಾಗಿ ಮಲಗಿಸ್ಲಿ ಅಂತ ಅಳ್ತಾ ಇದ್ದಾಳೆ. ಮಕ್ಕಳು ಇದ್ದರೆ ಹೀಗೇನೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಅಥವಾ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ವಾಯ್ಸ್ ಓವರ್ ಕೊಡೋಕೆ ಬಿಡಲ್ಲ. ಈಗ ಮಕ್ಕಳು ಮಲಗಿರೋ ಟೈಮಲ್ಲಿ ಕೆಲಸ ಮಾಡಬೇಕು ಅಂತ ಕೆಲಸ ಮಾಡೋ ಕಡೆ ಚಿಂತೆ ಇರುತ್ತೆ. ಮತ್ತು ವೀಡಿಯೋ ಮಾಡ್ತಾಯಿದ್ರೆ ವೀಡಿಯೋ ಮಾಡಬೇಕು, ಮತ್ತು ವಾಯ್ಸ್ ಓವರ್ ಕೊಡಬೇಕು, ಈ ಥರ ಎಲ್ಲ ಸಿಚುವೇಶನ್ಗಳ ಮಧ್ಯೆ ಮತ್ತು ನಮ್ಮದೇ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ಅಥವಾ ಕೆಲಸಗಳಿರುತ್ತೆ. ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಲ್ಲ. ಆದ್ರೂ ಟೈಮ್ ಮಾಡಿಕೊಂಡು ವೀಡಿಯೋ ಮಾಡಬೇಕು ಇನ್ಮೇಲಾದರೂ ಅಂತ ಅಂದ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಹೋಪ್ ಎಲ್ರಿಗೂ ವೀಡಿಯೋಸ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಹಾಗೆ ವೀಡಿಯೋಸ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಹಾಗೆ ಇವಾಗ ತೃಪ್ತಿಗೆ ಹೇಳ್ಕೊಡ್ತಾಯಿದ್ರು, ಯಾಕಂತಂದರೆ ಅವಳು ಇದೇ ಮೊದಲನೇ ವರ್ಷ ಮಾಲೆ ಹಾಕ್ಸಿದ್ದಿದ್ದು ಆ್ಯಂಡ್ ಇದೇ ಕೊನೆಯ ವರ್ಷ ಅಂತಲೂ ಹೇಳ್ಬೋದು. ಯಾಕಂತ ಅಂದರೆ ಅವಳಿಗೆ ಇವಾಗ ಆಲ್ರೆಡಿ ನೈನ್ ಇಯರ್ಸ್ ನಡೀತಾ ಇದೆ, ಮತ್ತು ಆಮೇಲೆ ಮಾಲೆ ಹಾಕ್ಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಅವಳು ಟೆನ್ ಇಯರ್ಸ್ ಆಗೋದ್ರೊಳಗೆ ಒಂದು ಸತಿ ಮಾಲೆ ಹಾಕಿಸ್ಬೇಕು ಅಂತಲೇ ಈ ವರ್ಷ ಅವಳಿಗೆ ಮಾಲೆ ಹಾಕ್ಸಿದ್ದು. ಆ್ಯಕ್ಚುಲಿ ಲಾಸ್ಟ್ ಇಯರೇ ಮಾಲೆ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಕರೋನಾದಿಂದಾಗಿ ಅಂದರೆ ಬುಕ್ ಆಗಲಿಲ್ಲ ಸೀಟು. ಅಂದರೆ ಇವಳಿಗೆ ಅಂತಲ್ಲ, ಯಾರಿಗೂ ಕರೋನಾದ ಕಾರಣಕ್ಕೋಸ್ಕರ ಸೀಟ್ ಬುಕ್ ಆಗಲಿಲ್ಲ. ಹಾಗಾಗಿ ಲಾಸ್ಟ್ ಇಯರ್ ಹೋಗಲಿಲ್ಲ, ಅಣ್ಣನೇ ಹೋಗಲಿಲ್ಲ. ಹಾಗಾಗಿ ಲಾಸ್ಟ್ ಇಯರ್ ಹೋಗಬೇಕು ಅಂತ ಬಟ್ಟೆ ಎಲ್ಲ ತಂದಿದ್ವಿ, ಬಟ್ ಕ್ಯಾನ್ಸಲ್ ಆಗೋಯಿತು. ಈ ವರ್ಷ ಏನಾದರೂ ಆಗಲಿ ಕಳಿಸ್ಬೇಕು ಅಂತಲೇ ಅವಳನ್ನ ಕಳಿಸಿದ್ದಾಯಿತು. ಈ ವರ್ಷ ಅವರು ಹೋಗಿ ಬಂದಿದ್ದಾಯಿತು. ಆ್ಯಕ್ಚುಲಿ ಅವ್ರು ಯಾವತ್ತು ಬಂದರು ಅಂತ ಅಂದರೆ ನಮ್ಮ ಮನೆ ಗೃಹ ಪ್ರವೇಶದ ದಿನ ಬಂದರು ಅವರು. ಹೆಂಗೋ ಪುಣ್ಯಕ್ಕೆ ಬಂದರು, ಇಲ್ಲಾಂದರೆ ನಿಜವಾಗ್ಲೂ ಬೇಜಾರಾಗ್ತಿತ್ತು ನನಗೆ. ಯಾಕಂತಂದರೆ ನಮ್ಮ ಅಣ್ಣ ಇರಬೇಕು ಹೊಸ ಮನೆ ಗೃಹ ಪ್ರವೇಶಕ್ಕೆ ಅಂತ ಅನ್ನೋದು ನನ್ನ ಆಸೆ ಆಗಿತ್ತು. ಬಟ್ ಅವ್ರು ಹೆಂಗೋ ಬಂದರು ಬೆಳಗಿನ ಜಾವ, ಅಂದರೆ ಎಂಟನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆಲೇನೋ ಊರಿಗೆ ಹೋಗಿ, ಯಾಕಂತಂದರೆ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬಂದಮೇಲೆ ಎಲ್ಲಿಂದನೇ ಬಂದರು ಅವರು ಮೊದಲು ಮನೆಗೆ ಹೋಗಬೇಕು. ಯಾಕಂತಂದರೆ ದೀಪ ಉರ್ಸೋಕ್ಕೆ ಅಂತ ಬಿಟ್ಟಿರ್ತಾರಲ್ವ, ಸೊ ಅದನ್ನು ಮತ್ತೆ ಅಯ್ಯಪ್ಪ ಸ್ವಾಮಿ ಇರುಮುಡಿ ಎಲ್ಲ ಬಿಟ್ಟು ಮಾಲೆ ಎಲ್ಲ ತೆಗ್ಸಿ ಅವರು ಬಂದಾದಮೇಲೆ ಫಸ್ಟು ಮನೆಗೆ ಹೋಗಿ ಅವ್ರು ಏನು ದೀಪ ಕಚ್ಚಿ ಹೋಗಿರ್ತಾರೆ ಹೋಗುವಾಗ ಅದೇ ದೀಪನ ಉರಿಸ್ತಾ ಇರಬೇಕು. ಮತ್ತು ಅವ್ರು ವಾಪಸ್ ಬರೋವರೆಗೂ ಆ ದೀಪನ ಅವ್ರು ಬಂದು ನೋಡೋವರೆಗೂ ಆ ದೀಪ ಉರಿತಾ ಇರಬೇಕು. ಸೊ ಹಾಗಾಗಿ ಅವ್ರು ಫಸ್ಟ್ ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ಒನ್ ಅವರ್ ರೆಸ್ಟ್ ಮಾಡಿ, ಅಂದರೆ ಅವರು ಮಧ್ಯರಾತ್ರಿ ಮೂರು ಗಂಟೆಲೇನೋ ಬಂದರು. ಅದಾದಮೇಲೆ ಒನ್ ಅವರೋ ಎರಡು ಅವರೋ ರೆಸ್ಟ್ ಮಾಡಿ ಐದು ಐದು ಗಂಟೆಗೆ ಅವರು ಊರಿಂದ ಹೊರಟು ಹಾಸನಿಗೆ ಬಂದು ಅಲ್ಲಿ ನಾನು ಕೆಲವೊಂದು ಐಟಮ್ ತರಕ್ಕೆ ಹೇಳಿದ್ದೆ. ಸೊ ಅದನ್ನು ತೊಗೊಂಡು ಒಂದು ಹತ್ತು ಗಂಟೆ ಆ ಟೈಮಿಗೆ ಬಂದರು. ನನಗೂ ಅರ್ಥ ಆಗಿತ್ತು, ಯಾಕಂತಂದರೆ ಅವರು ಅಲ್ಲೆಲ್ಲ ಹೋಗಿ ಜರ್ನಿ ಮಾಡಿ ಬಂದು ಅವರಿಗೆ ಸುಸ್ತಾಗಿರುತ್ತೆ, ಈ ಟೈಮಲ್ಲಿ ನಾನು ಜಾಸ್ತಿ ಫೋರ್ಸು ಮಾಡಬಾರ್ದು ಅಂತ. ಆಮೇಲೆ ಅವ್ರು ಬಂದರು. ನಮ್ಮ ಅಣ್ಣಂಗೆ ಅಂತಿದ್ರು, ಓ ನಂಗೆ ಆಗಲ್ಲ, ಸುಸ್ತಾಗುತ್ತೆ, ಅಲ್ಲೆಲ್ಲ ಹೋಗಿ ಬಂದಿರ್ತೀನಿ ಅಂತ ಹೇಳ್ತಿದ್ರು. ನಾನು ಹೇಳ್ದೆ, ನೋಡಿ ಏನು ಮಾಡ್ತೀರಾ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೆ. ಹಾಗೆ ಆಮೇಲೆ ಬಂದರು ಅಣ್ಣ. ಹೆಂಗೆ ಮಿಸ್ ಮಾಡೋಕ್ಕಾಗುತ್ತೆ ಹೇಳಿ ಅಲ್ವಾ, ತಂಗಿ ಮನೆ ಗೃಹ ಪ್ರವೇಶ ಇಟ್ಕೊಂಡು ಮಿಸ್ ಮಾಡೋಕ್ಕಾಗುತ್ತೆ? ನಾನು ಆ್ಯಕ್ಚುಲಿ ಅವ್ರು ಇದ್ದು ಅವ್ರು ಬಂದಿದ್ದಂತೂ ಓಕೆ, ಅಕಸ್ಮಾತ್ ಏನಾದರೂ ಅವರು ಅವತ್ತಿನ ದಿನ ಬರ್ದಲೆ ಏನಾದರೂ ಯಾರಾದರೂ ಬೈ ಮಿಸ್ಸಾಗಿ ಒಂದಿನ ಎಲ್ಲರೂ ಟ್ರಿಪ್ ಹೋಗೋಣ ಅಂದ್ಕೊಂಡು ಹೋಗಿ ಬಂದಿದ್ದಿದ್ರು ಅವತ್ತಿನ ದಿನ ಬರೋದಕ್ಕೆ ಆಗ್ತಿರ್ಲಿಲ್ಲ. ಆ್ಯಂಡ್ ನಮ್ಮ ಅಣ್ಣ ಮನೆಗೆ ಬಂದು ತುಂಬ ಕೆಲಸ ಮಾಡಿದ್ರು ಅಂತ ಹೇಳಲ್ಲ, ಅವರು ಪಾಪ ಮನೆಗೆ ಬಂದವರು, ನಾವು ಪೂಜೆ ಕೂತಿದ್ವಿ ಆವಾಗ ಮನೆಗೆ ಬಂದರು. ಬಂದು ಮಲ್ಕೊಂಡವರು ಮತ್ತವ್ರು ಎದ್ದಿದ್ದೇ ಊಟ ಮಾಡೋ ಟೈಮಲ್ಲಿ ಎದ್ದು ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡು ಬಂದು ಊಟ ಮಾಡಿ ಮತ್ತೆ ಅವ್ರು ಸಂಜೆ ಹೊರಟ್ಬಿಟ್ರು. ಸಂಜೆವರೆಗೂ ಮಲಗಿದ್ದಿದ್ದೇ ಆಯಿತು, ಯಾಕಂದರೆ ಅವರು ರೆಸ್ಟ್ ಮಾಡಬೇಕಿತ್ತಲ್ವ. ಅವ್ರು ಹೋಗಿದ್ರು ಅಂದರೆ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ಲ, ಸೊ ಅವರಿಗೆ ಮೈಕೈ ನೋವು ಸುಸ್ತು ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಬಂದು ಬರೀ ರೆಸ್ಟ್ ಮಾಡಿದ್ದೇ ಆಯಿತು ಅವತ್ತೆಲ್ಲ ಮನೇಲಿ. ಸೊ ಇವಾಗ ಅಣ್ಣ ಅವರು ಪಾದ ಎಲ್ಲ ಪೂಜೆ ಮಾಡಿದ್ರು, ತೃಪ್ತಿ ಅವರಪ್ಪ ಅಮ್ಮಂದು ಹಾಗೆ ಅಣ್ಣ ಅವರಪ್ಪ ಅಮ್ಮನ ಪೂಜೆ ಮಾಡಿದ್ರು. ಪಾದ ಪೂಜೆ ಎಲ್ಲ ಮಾಡಾದಮೇಲೆ ಇವಾಗ ತೆಂಗಿನಕಾಯಿನ ಹೊಡಿಬೇಕಲ್ವ ಮನೆಗೆ, ಈಡ್ಗಾಯಿ ಹೊಡೆದು ಮತ್ತು ತಿರುಗಿ ನೋಡ್ದರೆ ಸೀದಾ ಅವರು ದೇವಸ್ಥಾನಕ್ಕೆ ಹೋಗಿ ಇರುಮುಡಿ ಕಟ್ಟೋದಕ್ಕೆ ಹೋಗ್ತಾರೆ, ಆಯಿತಾ. ಇವಾಗ ಅವರು ಅದೇ ಮನೆಯಿಂದ ಮನೆಯಲ್ಲಿ ದೀಪ ಹಚ್ಚಿ ಮನೆಯಿಂದ ದೇವ್ರ ಮನೆಯಿಂದ ಬಾಗಿಲವರೆಗೂ ಕರ್ಪೂರನ ಕಚ್ಕೊಬಂದು ಅಲ್ಲಿ ಪೂಜೆ ಮಾಡಿ ಆಮೇಲೆ ಈಡ್ಗಾಯಿನ ಹೊಡೆದು ಅಣ್ಣ ಮತ್ತು ತೃಪ್ತಿ ಇಬ್ಬರೂ ಸಹ ತಿರುಗಿ ನೋಡ್ದಲೇ ಹೋದರು ದೇವಸ್ಥಾನದ ಹತ್ರ, ಓಕೆನಾ. ಅದಾದಮೇಲೆ ಇವಾಗ ಇವರು ಇರುಮುಡಿಗೆ ಅಂತ ಬಂದ್ವಾ. ಎಷ್ಟೊತ್ತಾಗಿತ್ತು ಟೈಮ್ ಬಂದು ಅಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ಆವಾಗ ಬಂದ್ವಿ. ಅಂದರೆ ಮಣಿಕಂಠ ಸ್ವಾಮಿಗಳಿಗೆ ಬೇಗನೆ ಇರುಮುಡಿ ಕಟ್ಟೋದ್ರಿಂದ ನಮ್ಮನೇಲಿ ಮಣಿಕಂಠ ಸ್ವಾಮಿ ಕೂಡ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಕಟ್ಟಿದ್ವಿ. ಹತ್ತು ಗಂಟೆಗೆ ಹೋದ್ವಿ, ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ಇರುಮುಡಿ ಕಟ್ಟಿ ಆಗಿತ್ತು ಇಬ್ರದ್ದು, ಅಣ್ಣ ಮತ್ತು ತೃಪ್ತಿ ಇಬ್ರದ್ದು. ಯಾಕಂತಂದರೆ ಅದೇ ಮಣಿಕಂಠ ಸ್ವಾಮಿ ಇರೋದ್ರಿಂದ ಅವ್ರ ಪೇರೆಂಟ್ಸ್ ಯಾರಿರ್ತಾರೆ ಅಥವಾ ಗಾರ್ಡಿಯನ್ಸ್ ಯಾರಿರ್ತಾರೆ ಅವ್ರದ್ದು ಕೂಡ ಆವಾಗಲೇ ಕಟ್ಬಿಡ್ತಾರೆ. ಸೊ ಹಾಗಾಗಿ ನಾವು ಪ್ರತಿ ವರ್ಷವೂ ಇರುಮುಡಿ ಕಟ್ಟುವಾಗ ನಾವೇ ಅಕ್ಕಿನ ಹಾಕ್ತಾಯಿದ್ವಿ ಇರುಮುಡಿಗೆ. ಬಟ್ ಈ ಸಲ ಯಾವುದೋ ಹೊಸ ಥರ ಮಾಡಿದ್ರು. ಅಂದರೆ ತಟ್ಟೆಗೆ ಆ ಇರುಮುಡಿಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕೊಂಬರ್ತಾರೆ. ಯಾಕಂತಂದರೆ ಭಾರ ಆದರೆ ಮತ್ತೆ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೋ ಏನೋ ನನಗೆ ಗೊತ್ತಿಲ್ಲ, ಬಟ್ ತಟ್ಟೆಗೆ ಅಕ್ಕಿ ಹಾಕೊಬಂದು ಅದನ್ನು ಜಸ್ಟ್ ನಮ್ಮ ಮನೆಯವ್ರು ಯಾರ್ಯಾರು ಇರ್ತಾರೆ ಅವ್ರ ಕೈಲೆಲ್ಲ ಮುಟ್ಟಿಸಿ ಆಮೇಲೆ ಅದನ್ನು ಅವ್ರು ತಗೊಂಡೋಗಿ ಇರುಮುಡಿ ಒಳಗಡೆ ಹಾಕೋದು. ಈ ಥರ ಮಾಡಿದರು ಈ ಸಲ. ಇವಾಗ ನೋಡಿ ತೃಪ್ತಿನ ಇರುಮುಡಿ ಎಲ್ಲ ಕಟ್ಟಿದ್ದಾಯಿತು. ಇವಾಗ ಅವ್ರನ್ನ ಆ ಇರುಮುಡಿನ ತಗೊಂಡೋಗಿ ದೇವಸ್ಥಾನದಲ್ಲಿ ಇಡ್ತಾ ಇದ್ದಾರೆ. ಇವಾಗ ಅಣ್ಣಂದು ಸಹ ಇರುಮುಡಿ ಕಟ್ತಾ ಇದ್ದಾರೆ. ಅದನ್ನು ಸಹ ಆಮೇಲೆ ದೇವಸ್ಥಾನಕ್ಕೆ ತಗೊಂಡೋಗಿ ಇಟ್ಟು ಬೆಳಗಿನ ಜಾವ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಲ್ವ ಇವರು. ಆರು ಗಂಟೆ ಅಷ್ಟರಲ್ಲೆಲ್ಲ ಹೊರಟ್ರೆ ನಮಗೆ ದರ್ಶನಕ್ಕೆಲ್ಲ ಕರೆಕ್ಟ್ ಆಗುತ್ತೆ ಅಂತ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಅವರು. ಇಲ್ಲಿಂದ ಹೋಗಿ ಬರೋ ಅಷ್ಟರವರೆಗೂ ಇಂತಿಂಥ ಟೈಮಲ್ಲಿ ಇದು ಆಗಬೇಕು ಅಂತ ಟೈಮ್ ಫಿಕ್ಸ್ ಮಾಡ್ಕೊಂಡಂಗೆ ರೆಡಿ ಮಾಡ್ಕೊಂಡಿರ್ತಾರೆ, ಓಕೆನಾ. ಹಾಗಾಗಿ ನೈಟೇ ಇರುಮುಡಿ ಕಟ್ಟಿ ಬೆಳಗಿನ ಜಾವ ಹೊರಡೋದು ಅಂತ ಇವ್ರ ಪ್ಲ್ಯಾನ್ ಇದ್ದಿದ್ದು. ಸೊ ಇವ್ರು ಯಾವ್ಯಾವ ಟೈಮಿಗೆ ಏನೇನು ಆಗುತ್ತೆ ಆಗಬೇಕು ಅಂದ್ಕೊಂಡಿದ್ರು, ಸೊ ಹಾಗೆ ಮಾಡ್ಕೊಂಡು ಬಂದಿದ್ದಾಯಿತು ಇವರು. ಇವಾಗ ಅದಾದರೆ ಮತ್ತು ಜೊತೆಗೆ ಯಜಮಾನ್ರು ಕೂಡ ಬಂದಿದ್ದರು ನಮ್ಮನೆಯವರು. ಅಣ್ಣನ ಇರುಮುಡಿ ಇತ್ತು, ಹಿಂದಿನ ದಿವಸ ಅನ್ನದಾನ ಇತ್ತಲ್ಲ, ಸೊ ಹಾಗಾಗಿ ಅವತ್ತು ಬಂದಿರಲಿಲ್ಲ ಅವರು. ಸ್ವಲ್ಪ ಮನೆ ಕಟ್ತಾ ಇದ್ದಿದ್ದು ಬ್ಯುಸಿ ಇದ್ರಲ್ಲ, ಸೊ ಹಾಗಾಗಿ ಬಂದಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಅವರು ಇರುಮುಡಿ ದಿವಸ ಬಂದು ಬಂದಾದಮೇಲೆ ನಾವು ಇರುಮುಡಿಗೆಲ್ಲ ಹಾಕಿ ಅಣ್ಣಂಗೆ ಹೋಗ್ತೀವಿ ಅಂದರೆ ನಾವು ನೆಕ್ಸ್ಟ್ ಡೇ ಹೊಸಪೇಟೆಗೆ ಹೋಗ್ಬೇಕಿತ್ತು. ಸೊ ಹಾಗಾಗಿ ಅಣ್ಣಂಗೆ ನಾವು ಹೊಸಪೇಟೆಗೆ ಹೊರಡ್ತೀವಿ ಅಂತ ಹೇಳಿ ಅಣ್ಣ ಅಯ್ಯಪ್ಪ ಸ್ವಾಮಿಗೆ ಹೊರಡೋದು ಇನ್ನೂ ಒಂದು ಅರ್ಧ ಗಂಟೆ ಇದೆ ಅನ್ನೋಕ್ಕೂ ಮುಂಚೆನೇ ನಾವು ಊರಿಂದ ಹೊರಟ್ಬಿಟ್ವಿ ಹೊಸಪೇಟೆಗೆ. ಇದು ನೋಡಿ ಹೊಸಪೇಟೆದು ಸುರಂಗದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಏನಂದರೆ ಹೋಗ್ಬೇಕಾದ್ರೂ ವೀಡಿಯೋ ಮಾಡಿದ್ದೀನಿ, ಬರುವಾಗಲೂ ವೀಡಿಯೋ ಮಾಡಿದ್ದೀನಿ. Exact forty nine minutes video ಮಾಡಿದ್ದೀನಿ ಸುರಂಗದಿಂದ ಹೋಗುವಾಗ ಮತ್ತು ಬರುವಾಗ. ನನಗೆ ಗೊತ್ತಿಲ್ಲ, ವೀಡಿಯೋ ಎಡಿಟ್ ಮಾಡುವಾಗ ನೋಡಿದ್ದೀನಿ, ಕರೆಕ್ಟಾಗಿ ಟೈಮಿಂಗ್ಸಿಗೆ ಮಾಡಿದ್ದೀನಲ್ಲ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾವು ಊರಿಂದ ಹೊರಟು ಅರ್ಧ ಗಂಟೆ ಅಷ್ಟರಲ್ಲಿ, ಅಂದರೆ ಆರು ಗಂಟೆ ಅಷ್ಟರಲ್ಲಿ ಅಣ್ಣ ಅವರು ಅಯ್ಯಪ್ಪ ಸ್ವಾಮಿಗೆ ಹೊರಟ್ರಂತೆ ಊರಿಂದ. ನಾವು ಸಹ ಐದೂವರೆ ಅಷ್ಟರಲ್ಲಿ ಊರು ಬಿಟ್ಟು ಬಂದ್ವಿ. ನಾವು ಹೊಸಪೇಟೆಗೆ ಬರೋ ಅಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಆಗಿತ್ತು ಅಂತಲೇ ಅನ್ ಅನಿಸುತ್ತೆ, ನಾಲ್ಕು ಗಂಟೆ ಆಗಿತ್ತು, ಓಕೆನಾ. ಇವಾಗ ನಾವು ಯಾಕೆ ಬಂದಿದ್ದೀವಪ್ಪ ಹೊಸಪೇಟೆಗೆ ಅಂತ ಅಂದರೆ, ನಾವು ಹೊಸಪೇಟೆಯಲ್ಲಿ ಮುಂಚೆ ಬೇಕ್ರಿ ಮಾಡ್ಕೊಂಡಿದ್ದಾಗ ಮನೆ ಸಾಮಾನೆಲ್ಲ ಅಲ್ಲೇ ಬಿಟ್ಟು ಹೋಗಿದ್ವಿ ಅಲ್ವಾ, ಏನೇನು ಐಟಮ್ಸ್ ಇತ್ತು ಅದೆಲ್ಲ. ಸೊ ಹಾಗಾಗಿ ಹೊಸ ಮನೆಗೂ ಮುಂಚೆ ತೊಗೊಂಬರ್ಬೇಕು, ಯಾಕಂತಂದರೆ ಏನೇನಾದರೂ ಐಟಮ್ಸ್ ಕೇಳ್ತಾರೆ ಯಾರಾದರೂ, ಅವಾಗ ಬೇರೆಯವ್ರ ಮನೇಲಿ ಇಸ್ ಎಷ್ಟೊಂದು ಇಸ್ಕೊಂಬರೋಕ್ಕಾಗುತ್ತೆ. ಹಳ್ಳಿ ಅಂತ ಅಂದಮೇಲೆ ಕೊಡ್ತಾರೆ, ಬಟ್ ಆದರೂ ನಂಗೆ ಅದೇನೋ ಅಷ್ಟು ಇಷ್ಟ ಇಲ್ಲ. ಸೊ ಹಾಗಾಗಿ ಸರಿ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡು ನಾವು ಹೊಸಪೇಟೆಗೆ ಬಂದಿದ್ದಾಯಿತು. ಇದಾದಮೇಲೆ ಮನೆ ಐಟಮ್ಸ್ ಎಲ್ಲ ತೊಗೊಂಡು ನಾವು ಮತ್ತೆ ಹಾಸನಿಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.